ರಸ್ತೆ ಬರಿ ವ್ಯಾಪಾರಸ್ಥರ ವಸ್ತುಗಳನ್ನ ರಸ್ತೆಗೆ ಚೆಲ್ಲಿ ಟ್ರಾಫಿಕ್ ಪೊಲೀಸಪ್ಪ ದರ್ಪ ತೋರಿರುವ ಘಟನೆ ಬೆಂಗಳೂರಿನ ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿ ನಡೆದಿದೆ. ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡಿದ್ದಕ್ಕೆ ಟ್ರಾಫಿಕ್ ಪೊಲೀಸರೊಬ್ಬರು ವ್ಯಾಪಾರಕ್ಕಿಟ್ಟಿದ್ದ ವಸ್ತುಗಳನ್ನ ರಸ್ತೆಗೆ ಚೆಲ್ಲಿದ್ದಾರೆ. ಟ್ರಾಫಿಕ್ ಪೊಲೀಸಪ್ಪನ ಈ ವರ್ತನೆಗೆ ವ್ಯಾಪಾರಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ವ್ಯಾಪಾರಸ್ಥರ ಮೇಲೆ ಪೊಲೀಸಪ್ಪನ ದೌರ್ಜನ್ಯದ ದೃಶ್ಯ ಮೊಬೈಲ್ ಒಂದರಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಅಲ್ಲದೆ ಟ್ರಾಫಿಕ್ ಪೊಲೀಸಪ್ಪನ ವಿರುದ್ಧ ಸಾರ್ವಜನಿಕರು ಕಿಡಿಕಾರಿದ್ದಾರೆ.
ಇವತ್ತು ಮಲ್ಲೇಶ್ವರಂಗೆ ನಾನು ಇಲ್ಲೇ ಆಚೆ ಹೋಗೋಕೆ ಅಂತ ಬಂದಿದ್ದೆ. ಬಟ್ ಮಲ್ಲೇಶ್ವರಂ ಬಂದ್ಮೇಲೆ ಇಲ್ಲಿ ನಡೀತಾ ಇರೋ ಬ್ರೂಟಾಲಿಟಿ ಬೇರೆ ಎಲ್ಲೂ ನಡೀತಾ ಇಲ್ಲ. ಭಾರತದಲ್ಲಿ ಸ್ವಾತಂತ್ರ್ಯ ಕೊಡಬೇಕು ಅಂತ ಎಲ್ಲ ತುಂಬಾ ಜನ ಹೋರಾಡ್ತಾರೆ. ಬಟ್ ಇಲ್ಲಿ ಮಲ್ಲೇಶ್ವರಂ ಅಲ್ಲಿ ಫುಟ್ಪಾತ್ ಅಲ್ಲಿ ಕೆಲಸ ಮಾಡೋರ್ಗೆ ಪೊಲೀಸರು ಬಂದು ತುಂಬಾನೇ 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 ದೌರ್ಜನ್ಯ ಮಾಡ್ತಾರೆ. ದಿನಕ್ಕೆ 100 ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಫುಟ್ಪಾತ್ ಅಲ್ಲಿ ಕೂರ್ಸ್ಕೊಂಡಿದ್ರೆ ಕಡ್ಡಿ ತಗೊಂಡ್ ನಾಯಿ ಹೊಡೆದಂಗ್ ಹೊಡಿತಾರೆ. ಇಂಥವ್ರು ಏನ್ ಮಾಡ್ತಾರೆ, ಲೇಡೀಸ್ ಅವ್ರಿಗೆ ನೀವು ಪ್ರಾಸ್ಟಿಟ್ಯೂಷನ್ಗೆ ಹೋಗಿ ಇಲ್ಲಿ ಕೆಲಸ ಮಾಡಬೇಡಿ ಅಂತ ಹೇಳ್ತಾರೆ. ಇದು ನಾವು ನಿಜವಾಗ್ಲೂ ಇಂಡಿಪೆಂಡೆನ್ಸ್ ನಮ್ಗೆ ಸಿಕ್ಕಿದ್ಯಾ? This is very very cruel.
ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್. ವಿಷ್ಣು ಪ್ರಸಾದ್, ಸಂಪಿಗೆ ರಸ್ತೆಯ ಫುಟ್ಪಾತ್ನಲ್ಲಿ ವ್ಯಾಪಾರ ನಡೆಯೋದು ಹಲವಾರು ವರ್ಷದಿಂದ ನಡ್ಕೊಂಡು ಬಂದಿರೋದು, ಅದನ್ನ ತಡೆ ಹಿಡಿಯೋಕೆ ಪರ್ಯಾಯ ಮಾರ್ಗ ಕೂಡ ಇತ್ತು. ಆದ್ರೆ ಯಾರೀ ಪೊಲೀಸಪ್ಪ ಈ ರೀತಿಯಾಗಿ ದರ್ಪವನ್ನ ಪ್ರದರ್ಶನ ಮಾಡಿರೋದು, ಏನ್ ಡೀಟೇಲ್ಸ್ ಲಭ್ಯವಾಗ್ತಿದೆ ಈ ಬಗ್ಗೆ?
ಹೌದು ಸ್ಮಿತಾ, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಸಂಚಾರಿ ಪೊಲೀಸರ ವಿರುದ್ಧ ಸಾರ್ವಜನಿಕರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು ಸಾಮಾನ್ಯವಾಗಿರುವಂತದ್ದು. ಅದರಲ್ಲೂ ಸಹಿತ ಪ್ರಮುಖವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಪೊಲೀಸರ ವಿರುದ್ಧ ಜನರು ತಿರುಗಿ ಬಿದ್ದಿರುವಂತದ್ದು. ಯಾಕಂತಂದ್ರೆ ನೇರವಾಗಿ ಹೋದಂತಹ ವೇಳೆಯಲ್ಲಿ ಅವರ ವಿರುದ್ಧವೇ ವಿನಾಕಾರಣ ಕೇಸ್ಗಳನ್ನ ಹಾಕುವಂಥದ್ದು ಮತ್ತೆ ಅವರಿಗೆ ಕಿರುಕುಳ ನೀಡುವಂತಹ ಪ್ರಸಂಗಗಳು ಸಹಿತ ಹಿಂದೆ ನಡೀತಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಲರ್ಟ್ ಆಗಿರುವಂತಹ ಸಾರ್ವಜನಿಕರು ಅದರ ಮೂಲಕ ಪೊಲೀಸರ ವಿರುದ್ಧ ತಿರುಗಿ ಬಿದ್ದಿರುವಂತದ್ದು. ಅದರಂತೆ ಈಗೇನು ಮಲ್ಲೇಶ್ವರಂ ಠಾಣೆ ಪೊಲೀಸ್ ಠಾಣೆಯಲ್ಲಿರುವಂತಹ ಓರ್ವ ASI ವಿರುದ್ಧ ಈ ಒಂದು ಪ್ರಕರಣ ಈಗ ಕೇಳಿ ಬಂದಿರುವಂತದ್ದು. ಏನು ರಸ್ತೆ ಬದಿ ವ್ಯಾಪಾರ ಮಾಡ್ತಿರುವಂತಹ ಏನು ವ್ಯಾಪಾರಿಸ್ಥರಿದ್ದಾರೆ, ಅವರು ರಸ್ತೆ ಬದಿಯಲ್ಲಿದ್ದಂತಹ ತಮ್ಮ ವಸ್ತುಗಳನ್ನ ತೆಗೆದು ರಸ್ತೆಗೆ ಚೆಲ್ಲುವಂತಹ ದೃಶ್ಯಗಳನ್ನ ಅವರು ವಿಡಿಯೋ ರೆಕಾರ್ಡ್ ಮಾಡಿರುವಂತದ್ದು. ಮತ್ತೆ ಅದನ್ನ ವಿರೋಧಿಸಿ ಈಗ ಅವರು ಏನು ಫೇಸ್ಬುಕ್ ನಲ್ಲಿ ತನ್ನ ಸ್ಟೇಟಸ್ ಅನ್ನು ಹಾಕೊಂಡಿರುವಂತದ್ದು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳು ಸಹಿತ ಇದನ್ನ ಪ್ರಶ್ನೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು. ಯಾಕಂತಂದ್ರೆ ಈ ರೀತಿ ರಸ್ತೆ ಬದಿ ವ್ಯಾಪಾರ ಮಾಡುವಂತದ್ದು ಈ ಸುಮಾರು ವರ್ಷಗಳಿಂದ ಕೇಳಿ ಬರ್ತಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನೀವೇನಾದ್ರೂ ದಂಡ ಹಾಕ್ಬೇಕು ಅನ್ನುವಂತಹ ಸಂದರ್ಭದಲ್ಲಿ ಅವರಿಗೆ ಫೈನ್ ಅನ್ನ ಕಟ್ಟಿಸುವಂತಹ ಕೆಲಸವನ್ನು ಕೂಡ ಮಾಡಬೇಕು ಹೊರತಾಗಿ ಈ ರೀತಿ ಯಾವುದೇ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು ಅಂತ ಹೇಳಿ ಸ್ವತಃ ನಗರ ಪೊಲೀಸ್ ಆಯುಕ್ತರು ಸಹಿತ ಈ ಹಿಂದೆ ಸೂಚಿಸಿದ್ರು. ಆದ್ರೆ ಇದನ್ನ ಇಟ್ಕೊಂಡು ಗೊತ್ತಿದ್ದು ಸಹಿತ ಈ ರೀತಿ ಕೆಲಸವನ್ನ ಈಗ ASI ಮಾಡುವ ಹಿನ್ನೆಲೆಯಲ್ಲಿ ಈಗ ಅವರ ವಿರುದ್ಧ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಈಗ ಪ್ರಶ್ನೆಗೊಳ್ತಿರುವಂತದ್ದು. ಜೊತೆಗೆ ಇದು ಇಡೀ ಮಲ್ಲೇಶ್ವರಂ ರಸ್ತೆ ಬದಿ ವ್ಯಾಪಾರ ಮಾಡುವಂತಹ ಸಾಕಷ್ಟು ವ್ಯಾಪಾರಸ್ಥರು ಒಂದ್ ರೀತಿ ಆಕರ್ಷಕ ಕಾರಣ ಆಗಿರುವಂತದ್ದು. ಎಲ್ಲರೂ ಸಹಿತ ಇವತ್ತು ಕಮಿಷನರ್ ಕಚೇರಿಗೆ ಹೋಗಿ ಇದ್ರ ಬಗ್ಗೆ ದೂರನ್ನು ಸಹಿತ ನೀಡೋದಕ್ಕೂ ಸಹಿತ ಅವರೆಲ್ಲರೂ ಸಹಿತ ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆ ಈ ರೀತಿ ಪುನಃ ಪುನಃ ಟ್ರಾಫಿಕ್ ಪೊಲೀಸರು ತಮ್ಮ ಕೆಲಸ ಇರುವಂತದ್ದನ್ನು ಬಿಟ್ಟು ಈ ರೀತಿ ಏನು ಫುಟ್ಪಾತನ್ನ ತೆರವುಗೊಳಿಸುವಂತಹ ಕೆಲಸವನ್ನ ಅವ್ರಿಗೆ ಯಾರು ಕೊಟ್ಟರು ಅನ್ನುವಂಥದ್ದು ಸ್ಥಳೀಯರ ಪ್ರಶ್ನೆ ಆಗಿರುವಂತದ್ದು. ಸ್ಮಿತಾ.
ಧನ್ಯವಾದ ವಿಷ್ಣು ಪ್ರಸಾದ್ ಮಾಹಿತಿಗಾಗಿ.